ಗುರುವಾರ ಅಗಲಿದ ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕ, ಕೆಪಿಸಿಸಿ ಮಾಜಿ ಪ್ರಧಾನ ಕಾರ್ಯದರ್ಶಿ ಬೊಟ್ಟಾಳಂಡ ಮಿಟ್ಟು ಚಂಗಪ್ಪ ಅವರ ಅಂತಿಮ ಸಂಸ್ಕಾರ ಶುಕ್ರವಾರ ನೂರಾರು ಅಭಿಮಾನಿಗಳ ಸಮ್ಮುಖದಲ್ಲಿ ನಗರದಲ್ಲಿ ನಡೆಯಿತು. ಸಚಿವ ಕೆಜೆ ಜಾರ್ಜ್ ಅವರು ನಗರಕ್ಕೆ ಆಗಮಿಸಿ ಸ್ಟೀವರ್ಟ್ ಹಿಲ್ ಬಳಿಯ ಮನೆಯಲ್ಲಿ ತಮ್ಮ ಸ್ನೇಹಿತ ಮಿಟ್ಟು ಚಂಗಪ್ಪ ಅವರ ಅಂತಿಮ ದರ್ಶನ ಪಡೆದು ಗೌರವ ನಮನ ಸಲ್ಲಿಸಿದರು ಮತ್ತು ಕುಟುಂಬ ವರ್ಗಕ್ಕೆ ಸಾಂತ್ವನ ಹೇಳಿದರು. ಬೆಳಗ್ಗೆ ಹತ್ತು ಗಂಟೆಗೆ ಗಾಂಧಿ ಮೈದಾನಕ್ಕೆ ಮಿಟ್ಟು ಚಂಗಪ್ಪ ಅವರ ಪಾರ್ಥಿವ ಶರೀರವನ್ನು ಸ್ಥಳಾಂತರ ಮಾಡಿ ಸಾರ್ವಜನಿಕರ ದರ್ಶನಕ್ಕೆ ಅವಕಾಶ ಕಲ್ಪಿಸಲಾಯಿತು. ಜಿಲ್ಲಾ ಉಸ್ತುವಾರಿ ಸಚಿವ ಎನ್ಎಸ್ ಬೋಸರಾಜು, ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರ ಹಾಗೂ ವಿರಾಜಪೇಟೆ ಶಾಸಕ ಅಜ್ಜಿಕುಟ್ಟೀರ ಎಸ್ ಪೊನ್ನಣ್ಣ, ಮಡಿಕೇರಿ ಶಾಸಕ ಡಾಕ್ಟರ್ ಮಂತರಗೌಡ, ಅರಕಲಗೂಡು ಶಾಸಕ ಎ ಮಂಜು, ವಿಧಾನ ಪರಿಷತ್ನ ಸದಸ್ಯ ಎಚ್ ವಿಶ್ವನಾಥ್, ಬಿಜೆಪಿಯ ಮಾಜಿ ಶಾಸಕರಾದ ಕೆಜಿ ಬೋಪಯ್ಯ, ಅಪ್ಪಚ್ಚು ರಂಜನ್, ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ತೀತಿರ ಧರ್ಮಜ ಉತ್ತಪ್ಪ, ಬಿಜೆಪಿ ಜಿಲ್ಲಾಧ್ಯಕ್ಷ ನಾಪಂಡ ರವಿ ಕಾಳಪ್ಪ, ರಾಜ್ಯ ಉಚ್ಚ ನ್ಯಾಯಾಲಯದ ವಕೀಲರಾದ ಎಚ್ ಎಸ್ ಚಂದ್ರಮೌಳಿ, ಕಾಫಿ ಬೆಳೆಗಾರರು ಹಾಗೂ ಉದ್ಯಮಿಗಳಾದ ವಿನೋದ್ ಶಿವಪ್ಪ ಸೇರಿದಂತೆ ಕಾಂಗ್ರೆಸ್ ಪಕ್ಷದ ಪ್ರಮುಖರು ಹಾಗೂ ಸಾರ್ವಜನಿಕರು ಮಿಟ್ಟು ಚಂಗಪ್ಪ ಅವರಿಗೆ ಅಂತಿಮ ಗೌರವ ಸಲ್ಲಿಸಿದರು.
ಇವತ್ತು ಬಹುಶಃ ನಾನು ಕೊಡಗಿನಲ್ಲಿ ನನ್ನ ರಾಜಕೀಯ ಜೀವನ ಪ್ರಾರಂಭ ಮಾಡಿದಾಗಿಂದ ಮಿಟ್ಟು ಚಂಗಪ್ಪನವರು ಒಳ್ಳೆಯ ಸ್ನೇಹಿತರಾಗಿದ್ದರು, ಹಿತೈಷಿಗಳಾಗಿದ್ದರು, ತುಂಬ ಇದಾಗಿದ್ದರು. ಈಗ ಮೊನ್ನೆ ತಾನೇ ಅವರಿಗೆ ಕಣ್ಣಿನ ದೃಷ್ಟಿ ಹೋದರೂ ಸಮೇತ ನಾನು ಬಂದಾಗ ಅವ್ರು ರಿಸೋರ್ಟಿಗೆ ಕರ್ಕೊಂಡು ಹೋಗಿ ಎಲ್ಲ ಲಂಚ್ ಕೊಟ್ಟಿದ್ದರು. ಅವ್ರ ಮನೆಗೆ ಬಂದಾಗಲೂ ಚೆನ್ನಾಗಿ ಮಾತಾಡಿದ್ರು. ಬಟ್ ಇಷ್ಟು ಬೇಗ ಅವ್ರು ನಮ್ಮನ್ನು ಅಗಲಿ ಹೋಗ್ತಾರೆ ಅಂದ್ಬಿಟ್ಟು ನಾವು ತಿಳಿದುಕೊಂಡಿರಲಿಲ್ಲ. ಕಾಂಗ್ರೆಸ್ ಪಕ್ಷದಲ್ಲಿ ಸಮೇತ ಸಾಕಷ್ಟು ಕೆಲಸ ಮಾಡಿದ್ದಾರೆ. ಅದರಲ್ಲಿ was a very good planter ಆಗಿದ್ದರು, ಒಳ್ಳೆ ಪ್ಲಾಂಟರ್ ಆಗಿದ್ದರು. ಬಹುಶಃ ನಮ್ಮ ಒಳ್ಳೆಯ ಒಬ್ಬ ಸ್ನೇಹಿತರನ್ನ ಕಳ್ಕೊಂಡಿದ್ವಿ. ದೇವರು ಅವರ ಆತ್ಮಕ್ಕೆ ಶಾಂತಿ ಕೊಡಲಿ ಅಂತ ಹೇಳ್ಬಿಟ್ಟು ದೇವರಲ್ಲಿ ಪ್ರಾರ್ಥಿಸ್ತೀನಿ. ಅದೇ ರೀತಿಯಲ್ಲಿ ಅವರ ಕುಟುಂಬ ವರ್ಗದವರಿಗೆ ಅವರ ಅಲ ಅಗಲಿಕೆಯಿಂದ ಆದ ನಷ್ಟವನ್ನು ಭರಿಸಲಿಕ್ಕೆ ದೇವರು ಅವರಿಗೆಲ್ಲ ಆಶೀರ್ವಾದ ಮಾಡಲಿ ಎಂದು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಒಬ್ಬ ಉತ್ತಮವಾದಂಥ ಸಾಮಾಜಿಕ ಕಳಕಳಿ ಇದ್ದಂಥವ್ರು. ನನ್ನ ಅವರ ಒಡನಾಟ ಸುಮಾರು ಒಂದು ನಲವತ್ತು ನಲವತ್ತೈದು ವರ್ಷದಿಂದಲೂ ಕೂಡ ನಾವಿದ್ದೀವಿ. ಬಟ್ ಈ ರೀತಿ ವ್ಯಕ್ತಿ, ಅದರಲ್ಲೂ ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ತುಂಬ ಸೇವೆನ ಮಾಡಿದವರು. ಆದರೆ ನನಗೆ ನೋವೇನು ಅಂದರೆ, ಅವರ ಪಕ್ಷದಲ್ಲಿ ಯಾವುದೇ ಆದಂಥ ಹುದ್ದೆ ಕೊಡಲಿಲ್ಲ ಅವ್ರಿಗೆ. ಅವರು ಇದ್ದಂಥ ಸಂದರ್ಭದಲ್ಲಿ ಅವರು ಈ ಮೂವತ್ತೆರಡು ಎಲೆಕ್ಷನ್ಸಲ್ಲೂ ಕೂಡ ಮೊದಲನೆಯ ಮತವನ್ನು ಹಾಕಿದಂಥ ಒಬ್ಬ ಪ್ರಮುಖ ವ್ಯಕ್ತಿ ಅಂತಕ್ಕಂಥದ್ದನ್ನು ನಾನಿವತ್ತು ಪೇಪರಲ್ಲಿ ನೋಡಿದೆ. ಅವ್ರ ಕುಟುಂಬಕ್ಕೆ ಒಂದು ಒಂದು ಈ- ಈ ಸಂದರ್ಭದಲ್ಲಿ ಆ ಧೈರ್ಯ ಹೇಳ್ತಕ್ಕಂಥದ್ದು. ಕೊನೆ ಕಾಲದಲ್ಲಿ ಅವರು ಶುಗರ್ ಇದೆಲ್ಲ ಆಗಿ ಮಧ್ಯದಲ್ಲಿ ನಾನು ಕೂಡ ಹೋಗಿ ನೋಡ್ಕೊಂಡ್ ಬಂದಿದ್ದೆ. ಬಟ್ ತುಂಬ ಸಫರ್ ಮಾಡಿದ್ರು ಅಂತ ನನಗೆ ಅನಿಸ್ತದೆ. ಈ- ಈ ರೀತಿ ವ್ಯಕ್ತಿಗಳು ಮತ್ತೆ ಸಮಾಜದಲ್ಲಿ ಹುಟ್ಟು ಬರಬೇಕು ಅಂತಕ್ಕಂಥದ್ದು ನನ್ನ Thank you.
ಮತ್ತು ಸರಳ ಸಜ್ಜನಿಕೆಯ ವ್ಯಕ್ತಿ ಬೊಟ್ಟಾಳಂಡ ಮಿಟ್ಟು ಚಂಗಪ್ಪ ಯೋ ಇವತ್ತು ನಮ್ಮನ್ನೆಲ್ಲ ಅಗಲಿದ್ದಾರೆ. ನೇರ ನುಡಿ ಹಾಗೆ ತಾನು ಹಿಡಿದಂಥ ಸಿದ್ಧಾಂತಕ್ಕೆ ಎಂದೂ ವಿಚಲಿತರಾಗದೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಅದರ ಫಲಿತಾಂಶಕ್ಕೂ ಇರುತ್ತೆ. ಅವ್ರನ್ನ ಎಲ್ಲರೂ ಹೇಳ್ತಾ ಇದ್ರು, ಅವರು ಯಾವತ್ತೂ ಕಿಂಗ್ ಆಗಿಲ್ಲ, ಕಿಂಗ್ ಮೇಕರ್ ಆದರು ಅಂತ ಹೇಳಿ. Is A king maker. ಭಾಳ ಜನರನ್ನ ಗುರುತಿಸಿ ಬೇರೆ ಬೇರೆ ಇದಕ್ಕೆ ತೆಗೆದೋದಂಥ ವ್ಯಕ್ತಿ. ಇವತ್ತು ವಯೋ ಸಿನ ಒಂದು ಇದರಿಂದ ನಮ್ಮನ್ನೆಲ್ಲ ಅಗಲಿದ್ದಾರೆ. ಮನುಷ್ಯನಿಗೆ ಹುಟ್ಟು ಆಕಸ್ಮಿಕ, ಸಾವು ಸಹಜ, ಸಾಯಲೇಬೇಕು. ಏನೇ ಇರಲಿ, ಅವರ ಒಂದು ಅಗಲಿಕೆ ನಿಜವಾಗಿ ಒಂದು ತುಂಬಲಾರದ ನಷ್ಟ ಅಂತ ಹೇಳ್ಬೋದು. ಹಾಗಾಗಿ ಈ ಒಂದು ದುಃಖವನ್ನು ಸಹಿಸ್ಕೊಳ್ಳಿಕ್ಕೆ ಅವರ ಕುಟುಂಬಸ್ಥರಿಗೆ, ಅವರ ಎಲ್ಲ ಅಭಿಮಾನಿಗಳಿಗೆ ಭಗವಂತ ಶಕ್ತಿಯನ್ನು ಕೊಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ದುಃಖವನ್ನು ಭರಿಸಲಿಕ್ಕೆ ಅವರ ಫ್ಯಾಮಿಲಿಯವರಿಗೆ ದೇವರು ಶಕ್ತಿಯನ್ನು ಕೊಡಲಿ ಅಂತೇಳಿ ಹಾರೈಸ್ತೇನೆ. ಧನ್ಯವಾದಗಳು.
ಕೊಡಗು ಜಿಲ್ಲೆ ಕಂಡಂಥ ಒಬ್ಬ ಶ್ರೇಷ್ಠ ನಾಯಕ, ಸಂಘಟಕರನ್ನ ಇವತ್ತು ನಾವು ಕಳ್ಕೊಂಡಿದ್ದೀವಿ. ಮಿಟ್ಟು ಚಂಗಪ್ಪನವರ ಒಂದು ಅಗಲಿಕೆ ಏನಿದೆ ಅದು ಬಹುಶಃ ಕಾಂಗ್ರೆಸ್ ಪಕ್ಷಕ್ಕೆ, ಜಿಲ್ಲೆಗೆ ತುಂಬಲಾರದಂಥ ಒಂದು ನಷ್ಟ. ಪಕ್ಷದ ಸಂಘಟನೆಯಲ್ಲಿ ಸಕ್ರಿಯವಾಗಿ ಕೆಲಸ ಮಾಡಿ ಪಕ್ಷವನ್ನು ಹಲವು ದಶಕಗಳಿಂದ ಇಲ್ಲಿ ಕಟ್ಟಿರುವಂಥ ಕೀರ್ತಿ ಅವರಿಗೆ ಸಲ್ತದೆ. ನಮಗೆ ಅವರು ಮಾರ್ಗದರ್ಶಕರು. ಯಾವತ್ತೂ ಕೂಡ ನಾ ಮಡಿಕೇರಿಗೆ ಬಂದರೆ ಅವ್ರನ್ನ ಕಾಣದೆ ನಾನು ಹೋಗ್ತಾ ಇರಲಿಲ್ಲ. ಆ ರೀತಿಯಾಗಿ ಎಲ್ಲ ವಿಚಾರದಲ್ಲಿ ಅವರ ಅನುಭವವನ್ನು ಹಂಚ್ಕೊಂಡು ನಮಗೊಂದು ಶಕ್ತಿಯಾಗಿದ್ದಂಥವ್ರು. ತುಂಬಲಾರದಂಥ ಒಂದು ನಷ್ಟ ವೈಯಕ್ತಿಕವಾಗಿ ನನಗೆ ಮತ್ತು ನಮ್ಮ ಪಕ್ಷಕ್ಕೆ, ಜಿಲ್ಲೆಗೆ ಉಂಟಾಗಿದೆ. ಅವರ ಆತ್ಮಕ್ಕೆ ಚಿರಶಾಂತಿ ದೊರಕಲಿ. ಅವರ ಕುಟುಂಬಸ್ಥರಿಗೆ ಮತ್ತು ಅವರ ಅಪಾರ ಸಂಖ್ಯೆಯಲ್ಲಿರುವಂಥ ಅಭಿಮಾನಿ ಬಳಗಕ್ಕೆ ಈ ದುಃಖವನ್ನು ಭರಿಸುವಂಥ ಶಕ್ತಿ ದೇವರು ಕರುಣಿಸಲಿ ಅಂತ ಪ್ರಾರ್ಥಿಸ್ತೇನೆ.
ನಾವು ಬಿಳಿ ಬಟ್ಟೆ ಹಾಕಿ ಬರ್ಬೇಕಿತ್ತಾ? ಬಿಳಿ ಬಟ್ಟೆ ಏನಾದ್ರು? ಹಾಂ ಸರ್ ಸರ್ ಸರ್.
ಮಾಡಿರ್ತಕ್ಕಂಥದ್ದು. ಒಟ್ಟಾರೆ ಸುಸಂಸ್ಕೃತಿ ಸಹ ಹೊಂದಿರತಕ್ಕಂಥ ಒಬ್ಬ ವ್ಯಕ್ತಿಯಾಗಿದ್ದರು. ಸಮಾಜದಲ್ಲಿ ಎಲ್ಲರೂ ಸಹಾಯ ಸಹಾಯ ಸಹಕಾರ ನೀಡುವಂಥವರಿದ್ದರು. ಅನೇಕ ರಾಜ್ಯದ ಪ್ರಮುಖ ನಾಯಕರಿಗೆಲ್ಲ ಅತ್ಯಂತ ಪ್ರೀತಿ ಸ್ನೇಹಿತರಾಗಿದ್ದರು. ನಾನು ಜಿಲ್ಲಾ ಉಸ್ತುವಾರಿ ಸಚಿವರಾದ ನಂತರ ಪ್ರತಿ ಬಾರಿ ಬಂದಾಗೆಲ್ಲ ಅವ್ರನ್ನ ಭೇಟಿಯಾಗಿ ಮಾತಾಡಿ ಹೋಗ್ತಕ್ಕಂಥದ್ದು. ಹತ್ತು ದಿವಸ ಹಿಂದೆ ನನಗೂ ಫೋನ್ ಮಾಡಿದ್ರು, ಯಾವಾಗ ಬರ್ತಾ ಇದ್ದಾರೆ ಅಂತ ಸಹಿತ ಕೇಳಿದ್ರು. ನಮ್ಮ ಜೊತೆ ಸಹಿತ ಅನೇಕ ವರ್ಷಗಳಿಂದ ಉತ್ತಮ ಸ್ನೇಹಿತರಾಗಿರ್ತಕ್ಕಂಥದ್ದು, ಈ ರೀತಿಯಾಗಿರ್ತಕ್ಕಂಥ ಘಟನೆ. ಹಾಗಾಗಿ ಅವರ ಆತ್ಮಕ್ಕೆ ಶಾಂತಿ ಕೋರಿ ಅವರ ಕುಟುಂಬ ವರ್ಗಕ್ಕೆ ಆ ದೇವರು ಎಲ್ಲ ಶಕ್ತಿ ಕೊಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಕೊಡಗು ಕಾಂಗ್ರೆಸ್ಗೆ ಹಾಗೂ ಕಾಂಗ್ರೆಸ್ಗೆ ಬಹಳ ದುಃಖದ ದಿನ. ಸುಮಾರು ನಾಲ್ಕು ದಶಕಗಳ ಕಾಲ ರಾಜಕೀಯವಾಗಿ ಕಾಂಗ್ರೆಸ್ಸನ್ನು ಪೋಷಿಸಿಕೊಂಡು ಬಂದಂತಹವರು ಮಿಟ್ಟು ಚಂಗಪ್ಪ ಅವರು. ಯಾವ ಸ್ಥಾನವನ್ನು ಕೂಡ ಅವರು ಅಪೇಕ್ಷಿಸಲಿಲ್ಲ. ನನಗೂ ಎಲ್ಲ ಒಂದು ನೋವಿದೆ, ನಾವು ಅವರಿಗೆ ಕೊಡಬೇಕಾದ ಗೌರವವನ್ನು ಕೊಡಲಿಲ್ಲ. ಯಾವುದೇ ಒಂದು ಸಂಘ ಸಂಸ್ಥೆಗಳು ಅವರಲ್ಲಿ ಬರಲಿ ಅಥವಾ ಯಾವುದೇ ಒಂದು ಸಮಾಜಮುಖಿಗಳ ಕಾರ್ಯಕ್ರಮಗಳಿದ್ದಾಗ ತಾವಾಗೇ ವಾಲಂಟಿಯರಾಗಿ ಬಂದು ನೀವು ಮಾಡಿ, ನಾನಿದ್ದೇನೆ ಅಂತ. ಈ ವ್ಯವಸ್ಥೆಯಲ್ಲಿ ನಮಗೆ ಬೇಕಾಗಿರೋದು ಬೆನ್ತಟ್ಟವರಂಥವ್ರು ಅಥವಾ ಸಮಾಜಕ್ಕೆ ಕೆಲಸಗಳಿಗೆ ಆಸರೆ ಆಗಿರುವಂಥವ್ರು. ಅವರು ಹಣದಲ್ಲಿ ಮಾತ್ರ ಶ್ರೀಮಂತರಾಗಲಿಲ್ಲ, ಹೃದಯ ಶ್ರೀಮಂತಿಕೆ ಕೂಡ ಅವ್ರಿಗಿತ್ತು. ನಾನು ಇವತ್ತೊಂದು ರೈಟ್ ಆಫ್ ಹೇಳಿದ್ದೀನಿ, ನಮ್ಗೆ ಎ ಟಿ ಎಮ್ ಆಗಿದ್ದರು ಅವರು. ಅವರ ಮನೆಗೆ ಹೋದಾಗ ಅವರ ಅತಿಥಿಗಳನ್ನು ಯಾವ ರೀತಿ ಅವರು ಟ್ರೀಟ್ ಮಾಡ್ತಾಯಿದ್ರು, ಸ್ವತಃ ತಾವೇ ಡಿಕಾಕ್ಷನ್ ಹಾಕಿ ಕಾಫಿ ಹಾಕಿ ಹೀಗೆ ಕಾಫಿ ಕುಡಿಬೇಕು ಅಂತ ಹೇಳ್ಕೊಡ್ತಾಯಿದ್ರು. ಒಂದು ಸಣ್ಣ ಉದಾಹರಣೆನ, ನನ್ನ ಮಗ ಅಮೆರಿಕಾದಲ್ಲಿದ್ದಾನೆ. ಅವರನ್ನು ಯಾವುದೋ ಒಂದು ಕಾರಣದಲ್ಲಿ ಅವ್ರನ್ನ ನೋಡಬೇಕಾಗಿ ಬಂದಾಗ ಹೋದಾಗ ನನ್ನ ಮಗನ ಹೊರಗಡೆ ತಗೊಂಡೋಗಿ ಹೇಗೆ ಕಾಫಿ ಮಾಡಬೇಕು ನೀನು ಅಂತ ಹೇಳಿ ಫಿಲ್ಟರ್ನ ತೋರಿಸಿ ಇದೆಲ್ಲ ಮಾಡಿ ನನ್ನ ಮಗ ಅವತ್ತಿಂದ ಇಲ್ಲಿ ತಗೊಂಡೋಗಿ ಫಿಲ್ಟರ್ನ ಅಮೆರಿಕಾದಲ್ಲಿ ಇಟ್ಕೊಂಡು ನನಗೆ ಯಾವಾಗ phone ಮಾಡಬೇಕಾದ್ರೆ ನನ್ನ ಫಿಲ್ಟರ್ ಅಜ್ಜ ಹೇಗಿದ್ದಾರೆ ಅಂತ ಮೂರ್ನಾಲ್ಕು ಸಲ ಮೊದಲು ಕೂಡ ನನಗೆ ಫೋನ್ ಮಾಡಿ ಅದ್ರ ಬಗ್ಗೆ ಮಾತಾಡಿದ್ರು.
KODAGU CHANNEL ನೆಟ್ಲಿಗೆ.
ಇವತ್ತು ಅವರಿಗೆ ನಾನು ನೋ ಮೋರ್ ಅಂತ ಹೇಳೋಂಥ ಒಂದು ಪರಿಸ್ಥಿತಿ ಬಂತು. ಯಾರೂ ಜೀವನ ಶಾಶ್ವತ ಅಲ್ಲ. ನಾವು ಸಮಾಜಕ್ಕೆ ಏನು ಕೊಟ್ಟಿದ್ದೀವಿ ಅಂತ ಯಾರು ಪ್ರಶ್ನೆ ಕೇಳಿದ್ರೆ ಮಿಟ್ಟು ಚಂಗಪ್ಪನ ಒಂದು ಉದಾಹರಣೆ ಕೊಡ್ಬೋದು, ನಾನ್ ಕಾಂಟ್ರವರ್ಷಿಯಲ್.
ರಾಜಣ್ಣ, ರಾಜಣ್ಣ, ಸ್ವಲ್ಪ ಇದೆ ರಾಜಣ್ಣ.
ಮಿಟ್ಟು ಚಂಗಪ್ಪ ಅವರು ಅತ್ಯಂತ ಸರಳ ಸಜ್ಜನಿಕೆಯ ರಾಜಕಾರಣಿಯಾಗಿದ್ದು, ಅವರ ಅಗಲಿಕೆ ಪಕ್ಷ ಮತ್ತು ಕೊಡಗು ಜಿಲ್ಲೆಗೆ ನಷ್ಟ ಉಂಟು ಮಾಡಿದೆ ಎಂದು ಕಾಂಗ್ರೆಸ್ ಸಚಿವರು ಹಾಗೂ ಶಾಸಕರು ಸಂತಾಪ ಸೂಚಿಸಿದರು.